ಸಂಜು ಮನೆಯಲ್ಲಿ ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗುತ್ತಿದ್ದಳು. ಅವಳಮ್ಮ ಸುನೀತಾ ಬಂದು ಇದೆಲ್ಲಿಗೆ ರೆಡಿ ಆಗ್ತಿದ್ದೀಯಾ ಈ ಥರ, ಇವತ್ತು ಕಾಲೇಜ್ ಇಲ್ಲ ಅಲ್ವಾ ಎಂದಿದ್ದಳು. ಏನಿಲ್ಲ ಅಮ್ಮ, ನಾನು ಸ್ವಲ್ಪ ಅಕ್ಕನ ಆಫೀಸ್ ತನಕ ಹೋಗಿ ಬರ್ತೀನಿ. ಇಷ್ಟು ದೊಡ್ಡ ಆಫೀಸ್ಗೆ ಇಷ್ಟು ಆದರೂ ರೆಡಿಯಾಗಿ ಹೋಗಿಲ್ಲ ಅಂದರೆ ಹೇಗೆ ಎನ್ನುವಾಗ ಸುನೀತಾ ನಿನ್ಯಾಕೆ ಅಲ್ಲಿ ಕರೆದಿದ್ದಾಳೆ? ನೀನೇನಾದರೂ ಅವಳಿಗೆ ಅಸಿಸ್ಟೆಂಟ್ ಆಗಿದ್ದೀಯಾ ಎಂದಳು. ಅದಕ್ಕೆ ಅಮ್ಮ ನಿಂದು ಭಾಷಣ ಮುಗ್ದಿದ್ರೆ ಹೋಗ್ತೀನಿ ಆಯ್ತಾ ಪ್ಲೀಸ್, ಉಳಿದಿದ್ದು ಬಂದಮೇಲೆ ಮಾಡುವೆ ಎಂದಿದ್ದಳು. ಸುನೀತಾ ಏ ಸಂಜು ಎಂದಾಗ ನಾನು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಮುಂದೆ ನನ್ನ ಜಾಬ್ಗೆ ಹೆಲ್ಪ್ ಆಗುತ್ತೆ ಎಂದಳು ಸಂಜು. ಈ ಮಾತು ಕೇಳಿ ಸುನೀತಾ ಮನಸ್ಸು ತಣ್ಣಗಾಗಿತ್ತು. ಅನುಷ್ಕಾ ಹೇಳಿದ್ದ ಟೈಮ್ಗೆ ಸರಿಯಾಗಿ ಸಂಜು ಅಲ್ಲಿಗೆ ಹೋಗಿದ್ದಳು. ಅವಳು ಕೆಫೆಟೇರಿಯಾ ತಲುಪಿದ್ದಳು. ಅನುಷ್ಕಾ ಮತ್ತು ಆಕರ್ಷ್ ಅಷ್ಟರಲ್ಲಾಗಲೇ ತಲುಪಿದ್ದರು. ಆಕರ್ಷ್ ಯಾವುದೋ ಇಂಪಾರ್ಟೆಂಟ್ ಕಾಲ್ ಬಂತೆಂದು ಆಚೆ ಹೋಗಿದ್ದ. ಅಷ್ಟರಲ್ಲಿ ಅರೆಬರೆಯಲ್ಲಿ ಕೆಫೆಟೇರಿಯಾ ಬಾಗಿಲು ತೆರೆದಿದ್ದಳು ಸಂಜು. ಅಷ್ಟರ ಅದೇ ಸಮಯಕ್ಕೆ ಸರಿಯಾಗಿ ಆಕರ್ಷ್ ಕೂಡ ಬಾಗಿಲು ತೆಗೆದಿದ್ದ. ಇಬ್ಬರು ಒಬ್ಬರಿಗೊಬ್ಬರು ಗುದ್ದಿಕೊಂಡಿದ್ದರು. ಆಕರ್ಷ್ ಯಾರಿಗೂ ಮುಖ ತೋರಿಸಿ ತಿಳಿಯದಷ್ಟು ಕವರ್ ಮಾಡಿಕೊಂಡು ಬಂದಿದ್ದ. ಮೊದಲೇ ಅವನು ದೊಡ್ಡ ಸ್ಟಾರ್ ಮಾಡೆಲ್ ಆಗಿದ್ದವನು. ಸಂಜು ಬೈಯಲು ತಲೆ ಎತ್ತಿದ್ದಳು. ಆದರೆ ಅವನ ಕಣ್ಣುಗಳನ್ನು ನೋಡಿಯೇ ಅವನನ್ನು ಕಂಡುಹಿಡಿದಿದ್ದಳು. ಅವಳನ್ನು ಸಾರಿ ಕೇಳಲು ಬಂದಿದ್ದವನು ಅಷ್ಟರಲ್ಲಿ ಕೈ ಹಿಡಿದು ಹಾಯ್ ಆಕರ್ಷ್, ಹೇಗಿದ್ದೀಯಾ, ನಿನಗೆ ಗೊತ್ತಾ ನಾನು ನಿನ್ನ ಬಿಗ್ ಫ್ಯಾನ್ ಎಂದಿದ್ದಳು. ಆಕರ್ಷ್ ಮಾತನಾಡುವ ಮೊದಲೇ ಮತ್ತೆ ಮಾತು ಶುರು ಮಾಡಿದ್ದಳು. ನಿಮಗೆ ಗೊತ್ತಾ ನಿಮ್ಮನ್ನು ನಾನು ಎಷ್ಟು ಇಷ್ಟಪಡ್ತೀನಿ ಅಂದರೆ ನನ್ನ ಪ್ರತಿ ಬುಕ್ಸ್ನಲ್ಲೂ ನಿಮ್ಮದೇ ಫೋಟೋಸ್ ಇಟ್ಕೊಂಡಿರ್ತೀನಿ. ನನಗಂತೂ ಫುಲ್ ಖುಷಿ ಆಗ್ತಿದೆ ನಿಮ್ಮನ್ನು ನೋಡಿ, ಪ್ಲೀಸ್ ಆಟೋಗ್ರಾಫ್ ಎಂದಿದ್ದಳು. ಅವಳನ್ನೇ ನೋಡುತ್ತಿದ್ದ ಆಕರ್ಷ್ ನನ್ನ ಕಣ್ಣು ನೋಡೇ ಗುರುತಿಸಿದ್ದಾರೆ ಎಂದರೆ ಅಲ್ಲೇ ಗೊತ್ತಾಗುತ್ತೆ ಎಷ್ಟು ದೊಡ್ಡ ಫ್ಯಾನ್ ಎಂದುಕೊಂಡಿದ್ದನು. ಅಷ್ಟರಲ್ಲಿ ಒಂದು ಪೆನ್ ಮತ್ತು ಬುಕ್ ಅವಳು ಅವನ ಕೈ ಮುಂದೆ ಚಾಚಿದಳು. ಇನ್ನೇನು ಆಕರ್ಷ್ ಪೆನ್ ಹಿಡಿಯುವಷ್ಟರಲ್ಲಿ ಅಲ್ಲಿಗೆ ಅಲ್ಲಿಗೆ ಬಂದಿದ್ದ ಅನುಷ್ಕಾ ಸಂಜು ಇಲ್ಲೇನು ಮಾಡ್ತಿದ್ದೀಯಾ, ಯಾಕೆ ಇಷ್ಟೊತ್ತು ಲೇಟ್ ಆಯಿತು ಎನ್ನುವಾಗ ಹಿಂದೆ ತಿರುಗಿದ ಆಕರ್ಷ್ ಅನುಷ್ಕಾ ನಿನಗೆ ಯಾರಿವರು ಅಂತ ಗೊತ್ತಾ ಎಂದಿದ್ದ. ಆಕರ್ಷ್ ನನ್ನ ತಂಗಿ ಇವಳೇ, ನಿಮ್ಮ ಬಿಗ್ ಫ್ಯಾನ್, ದಿನ ನಿಮ್ಮನ್ನು ನೋಡಬೇಕು ಅಂತ ಇರ್ತಾಳೆ ಎಂಬ ಅನುಷ್ಕಾ ಮಾತಿಗೆ ಸರಿಯಾಗಿ ಕೈ ಮುಂದೆ ಚಾಚಿದ Akarsh nice to meet you ಎಂದಿದ್ದ. ಅವನು ಚಾಚಿದ ಕೈಗೆ ಕೈ ಮಿಲಾಯಿಸಿದ ಸಂಜು ಅವನ ಕೈ ಹಿಡಿದಿರುವುದನ್ನು ನೋಡಿ ಆಕಾಶದಲ್ಲಿ ತೇಲಿದಂತೆ ಅನಿಸುತ್ತಿತ್ತು. ಅವಳನ್ನು ಹಿಡಿಯಲು ಯಾರಾದರೂ ಬೇಕೆನಿಸುತ್ತಿತ್ತು. ಅನುಷ್ಕಾ ಸಂಜುವಿನ ಖುಷಿ ನೋಡಿ ಖುಷಿ ಪಟ್ಟಿದ್ದಳು. ಆಕರ್ಷ್, ಸಂಜು ಮತ್ತು ಅನುಷ್ಕಾ ಬಂದು ಕುಳಿತಿದ್ದರು. ಆಕರ್ಷ್ ಸಂಜುವನ್ನೇ ನೋಡುತ್ತಿದ್ದ. ಅವಳು ಅನುಷ್ಕಾಗಿಂತ ಹೆಚ್ಚು ಮಾತನಾಡುತ್ತಿದ್ದಳು. ಆದರೆ ನೋಡಿದ್ರೆ ಸ್ಟ್ರಿಕ್ಟ್ ಅನ್ನೋ ರೀತಿ ಕಾಣಿಸ್ತಿತ್ತು. ಪ್ರೀತಿಯಲ್ಲಿ ಬೆಳೆದಿದ್ದರಿಂದ ತುಂಟಾಟ ಜಾಸ್ತಿನೇ ಇತ್ತು ಎನಿಸುತ್ತಿತ್ತು ಅವಳ ಮುಖದಲ್ಲಿ. ಎಲ್ಲರೂ ಕಾಫಿ ತೆಗೆದುಕೊಂಡು ಅಲ್ಲೇ ಮಾತು ಶುರು ಮಾಡಿದ್ದರು ಸಮಯದ ಪರಿವಿಲ್ಲದಂತೆ. ಸಂಜುಗೆ ತನ್ನ ದೊಡ್ಡ ಆಸೆ ನೆರವೇರಿದ ಖುಷಿ. ಅನುಷ್ಕಾಗೆ thank you so much ಅಕ್ಕ, ಅದಕ್ಕೆ ನಾನು ಹೇಳೋದು you are the best ಅಕ್ಕ ಅಂತ. ನೀನಂತೂ ನನ್ನ ಎಲ್ಲ ಆಸೆ ಈಡೇರಿಸ್ತೀಯ ಎನ್ನುತ್ತಾ ಅವಳಿಗೆ ಮುತ್ತು ನೀಡುತ್ತಿದ್ದಾಳೆ. ಆಕರ್ಷ್ ನಿನ್ನ ಬೆಸ್ಟ್ ಅಕ್ಕ, ನನ್ನ ಬೆಸ್ಟ್ ಅಣ್ಣ, ಇಬ್ಬರದು ಬೆಸ್ಟ್ ಜೋಡಿ ಎನ್ನುತ್ತಿದ್ದ. ಅವನಿಗೆ ಏನೆಂದೆ ಎನ್ನುತ್ತಾ ಆಕರ್ಷ್ ಮತ್ತು ಸಂಜುವಿನ ಮುಖ ನೋಡಿದಾಗಲೇ ತಿಳಿಯಿತು. ಏನೋ ಸರಿ ಮಾಡುವಂತೆ ಹಾಗಂದ್ರೆ ಎನ್ನಲು ಅವನಿಗೆ ಸಂಜು don't worry ನನಗೂ ಗೊತ್ತಿದೆ ಎಂದಾಗ ಸ್ವಲ್ಪ ಸಮಾಧಾನ ಎನಿಸಿತು. ರಾಘವ್ ಪರ್ಮಿಷನ್ ತೆಗೆದುಕೊಂಡೇ ಆಕರ್ಷ್ ಜೊತೆ ಬಂದಿದ್ದಳು ಅನುಷ್ಕಾ. ಹಾಗಾಗಿ ರಾಘವ್ ಯಾವುದೇ ಭಿನ್ನಭೇಷವಿಲ್ಲದೆ ತನ್ನ ಕೆಲಸ ಮಾಡುತ್ತಿದ್ದ. ಅವನಿಗೆ ಒಂಥರ ಖುಷಿಯ ವಿಚಾರ. ಮೊದಲನೆಯದಾಗಿ ಅವನ ಪ್ರೀತಿಯನ್ನು ಅನುಷ್ಕಾ ಒಪ್ಪಿದ್ದಳು ಮತ್ತು ಅವನ ಇಷ್ಟಕ್ಕೆ ತಕ್ಕಂತೆ ಬದುಕುತ್ತಿದ್ದಳು ಎನ್ನುವುದು ಖುಷಿ. ಶೇಖರ್ ಅವನ ಮುಖ ನೋಡಿ ನಮ್ಮ ಬಾಸ್ ಲೈಫಲ್ಲಿ ಹುಡುಗಿ ಬಂದ ಮೇಲೆ ತುಂಬಾ ಬದಲಾಗಿದ್ದಾರೆ ಎನ್ನುತ್ತಿದ್ದನು. ಅನುಷ್ಕಾ ಮತ್ತು ಆಕರ್ಷ್ ಇಬ್ಬರು ಸಂಜುವಿಗೆ ಖುಷಿಯಾಗಿರುವ ತಿನಿಸುಗಳನ್ನು ತಿನ್ನಿಸಿದ್ದರು ಮತ್ತು ಒಟ್ಟಿಗೆ ಬಾಯ್ ಹೇಳಿ ಹೊರಟಿದ್ದರು. ಸಂಜು ತನ್ನ ಫೋನ್ ತೆಗೆದು ಆಕರ್ಷ್ ಸೆಲ್ಫಿ ಎಂದಾಗ ಆಕರ್ಷ್ ತನ್ನ ಮುಖದ ಮಾಸ್ಕ್ ಮತ್ತು ಕ್ಯಾಪ್ ತೆಗೆದು ಒಂದು ಫೋಟೋ ಕ್ಲಿಕ್ಕಿಸಿದ್ದ. ಸಂಜು ಕುಣಿದಿದ್ದಳು ಮಗುವಿನಂತೆ. ಅವಳ ಖುಷಿ ಆಕರ್ಷ್ ಮತ್ತು ಅನುಷ್ಕಾ ಇಬ್ಬರಿಗೂ ಖುಷಿ ನೀಡಿತ್ತು. ಎಲ್ಲರೂ ಬಾಯ್ ಹೇಳುತ್ತಾ ಹೊರಟಿದ್ದರು. ಆಕರ್ಷ್ ಸಂಜುವಿಗೆ ತನ್ನ ಪರ್ಸನಲ್ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದ. ಸಂಜು ಮತ್ತಷ್ಟು ಖುಷಿಯಲ್ಲಿ ಅದನ್ನೇ ನೋಡುತ್ತಿದ್ದಳು. ಅನುಷ್ಕಾ ಫೋನ್ನಲ್ಲಿ ರಾಘವ್ ಮೆಸೇಜ್ ಬಂದಿತ್ತು. ನಾಳೆ ಆಚೆ ಹೋಗ್ಬೇಕು ನಿನ್ ಜೊತೆ ಎಂದು ಬರೆದಿದ್ದ. ಅನುಷ್ಕಾ ಏನು ರಿಪ್ಲೈ ಮಾಡೋದು ಎಂದು ಯೋಚಿಸುತ್ತಾ ಯಾಕೆ ಎಂದಷ್ಟೇ ಕೇಳಿದ್ದಳು. ಅನುಷ್ಕಾ ಮೊಬೈಲ್ನಲ್ಲಿ ರಾಘವ್ ನಂಬರ್ ನೋಡಿದ Sanju oh carry on carry on ಎಂದಿದ್ದಳು. Hello ಎಂದಿದ್ದ ಅನುಷ್ಕಾಗೆ ಎಲ್ಲಿಗೆ ಕರ್ಕೊಂಡು ಹೋಗೋದಿದ್ರೆ ನಿನಗೆ ಕಾರಣ ಕೊಡ್ಲೇಬೇಕಾ ಎಂದಿದ್ದ ರಾಘವ್. ಹಾಗಲ್ಲ ಬಟ್ ಯಾಕೆ ಅಂತ ಹೇಳ್ಬೋದಲ್ವಾ ಎಂದು ಕೇಳಿದ್ದಳು. ಅದೆಲ್ಲ ಗೊತ್ತಿಲ್ಲ, ನಿನಗೆ ಹೇಳಲೇಬೇಕು ಅಂತೇನಿಲ್ಲ, ಆದ್ರೆ ನೀನು ಬರಲೇಬೇಕು ಅಷ್ಟೇ ಎಂದನು. ಆದ್ರೆ ಯಾಕೆ ಎಂದಿದ್ದಳು ಅನುಷ್ಕಾ. ಬರಬೇಕು ಬರ್ತೀಯಾ ಅಷ್ಟೇ. ಹಾಂ ನಾನು ಬರ್ತೀನಿ ನಿನ್ನ ಪಿಕಪ್ ಮಾಡೋಕೆ ಎಂದಿದ್ದ ರಾಘವ್. ಅನುಷ್ಕಾ ತನ್ನ ನಾಳೆಯನ್ನು ನೆನೆದು ಬೆವರಿದ್ದಳು ಅವಳ ಅತ್ತೆಗೆ ಗೊತ್ತಾದ್ರೆ ಅಂತ. ಹಾಗಾಗಿ ಇಲ್ಲ ಬೇಡ ನಾನೇ ಬರ್ತೀನಿ ಎನ್ನುವಾಗ ನೋ ನಾನು ಬರ್ತೀನಿ ನೀನು ರೆಡಿಯಾಗಿರಬೇಕು ಅಷ್ಟೇ ಎಂದಿದ್ದ. ಅನುಷ್ಕಾ ಏನೂ ಮಾತನಾಡದೆ ಸುಮ್ಮನಿರಬೇಕಿತ್ತು ಅಷ್ಟೇ. ರಾಘವ್ ಇವನ ಮಾತನ್ನು ಕೇಳುವವನಾಗಿರಲಿಲ್ಲ. ಸಂಜು ಮತ್ತು ಅನುಷ್ಕಾ ಮನೆಗೆ ಬಂದಾಗ ಸಂಜು ಮುಖದಲ್ಲಿ ಸೂರ್ಯನ ಕಿರಣಗಳ ಹೊಳಪು ಕಾಣುತ್ತಿತ್ತು. ಅವಳಮ್ಮ ಅನುಷ್ಕಾ ಬಳಿ ಎಲ್ಲಿಗೆ ಕರೆದಿದ್ದೆ ಸಂಜುನ? ನೀನು ಕರ್ಕೊ ಬರೋಕೆ ಅವಳು ಬರ್ಬೇಕಾ ಎನ್ನುವಾಗ ಸಂಜು ಅಯ್ಯೋ ಅಮ್ಮ ಆಗ್ಲೇ ಶುರು ಮಾಡಿದ್ದೀಯಾ, ನಾನು ಹೇಳಿದ್ದೆ ತಾನೆ ಕೇಳು, ನಾನು ಇವತ್ತು ನನ್ನ ಮೋಸ್ಟ್ ಫೇವರೇಟ್ ಆಕರ್ಷ್ ಮೀಟ್ ಮಾಡಿದ್ದೀನಿ ಮತ್ತು ಗೊತ್ತಾ ಅವರೊಟ್ಟಿಗೆ ಸೆಲ್ಫಿ ಕೂಡ ತೆಗೆಸಿಕೊಂಡಿದ್ದೀನಿ. ಇದಕ್ಕೂ ದೊಡ್ಡ ಸರ್ಪ್ರೈಸ್ ಇನ್ನೊಂದಿದೆ ಏನು ಗೊತ್ತಾ ಅವರು ಅವರ ನಂಬರ್ ಕೂಡ ಕೊಟ್ಟಿದ್ದಾರೆ ನನಗೆ ಎನ್ನುತ್ತಾಳೆ. ಆದರೆ ಸುನೀತಾ ಓ ಏನೋ ಅವನ ಆಸ್ತಿನೆಲ್ಲ ಕೊಟ್ಟವನೇ ನೋಡು ಅನ್ನೋಂಗೆ ಆಡ್ತಿದ್ದೀಯಾ ಎನ್ನುತ್ತಾ ಅಡುಗೆ ಮನೆ ಕಡೆ ನಡೆದಳು. ಅನುಷ್ಕಾ ಕಹಿಸಿಕೊಳ್ಳುತ್ತಾ ನಿಂತಿದ್ದಳು ನಾಳೆಯನ್ನು ನೆನೆದು. ಪ್ರತಿದಿನದಂತೆ ಅನುಷ್ಕಾ ಬೆಳಿಗ್ಗೆ ಬೇಗ ಎದ್ದು ತನ್ನ ಮನೆ ಕೆಲಸವೆಲ್ಲವನ್ನು ಮುಗಿಸಿ ಆಫೀಸ್ಗೆ ಹೊರಟಿದ್ದಳು. ಸಂಜು ಆಲ್ the best ಎಂದಿದ್ದಳು. ಅನುಷ್ಕಾ ಸಿಟ್ಟಾಗಿ ಆಚೆ ನಡೆದಳು. ಇನ್ನೇನು ಮನೆಯಿಂದ ರಸ್ತೆ ತಲುಪುವಷ್ಟರಲ್ಲಿ ರಾಘವ್ ಅವಳ ಮನೆ ಬಾಗಿಲಲ್ಲಿ ಕಾರ್ ಬಂದು ನಿಲ್ಲಿಸಿದನು. ಡ್ರೈವರ್ ಶೇಖರ್ ಇರಲಿಲ್ಲ. ಅವನೇ ಡ್ರೈವಿಂಗ್ ಸೀಟಲ್ಲಿ ಬಂದಿದ್ದ.
ಅವನನ್ನು ನೋಡಿ ಅನುಷ್ಕಾ ದಂಗಾಗಿದ್ದಳು. ಮನೆ ಮುಂದೆ ಕಾರ್ ನೋಡಿ ಆಚೆ ಬಂದ ಸುನೀತಾ ಅನುಷ್ಕಾಳನ್ನು ಗುರಾಯಿಸಿ ನೋಡಿದ್ದರು. ಅನುಷ್ಕಾ ಏನೋ ಹೇಳಲು ತಡವರಿಸುವಷ್ಟರಲ್ಲಿ ರಾಘವ್ ಕಾರ್ ಇಳಿದು ಸುನೀತಾ ಬಳಿ ಬರುತ್ತಿದ್ದ. ಸುನೀತಾ ಬಿಟ್ಟ ಕಣ್ಣು ಬಿಟ್ಟಂತೆ ಅವನನ್ನೇ ನೋಡುತ್ತಿದ್ದಳು. ಸುಮ್ನೇನಾ ನಮ್ಮ ಹೀರೋ ರಾಘವ್ ಅಂದ್ರೆ? ಕಟ್ಟುಮಸ್ತು ದೇಹ, ಸೀದಾ ನಡಿಗೆ, ಆಕಾಶದ ಸೂರ್ಯನಷ್ಟೇ ಹೊಳೆಯುವ ತೇಜಸ್ಸು, ಮುಖದಲ್ಲಿ ಗಾಂಭೀರ್ಯದ ನಗು. ನೋಡಿದಷ್ಟೂ ಸುಂದರ. ಅವಳು ಅವನ ನೋಡುತ್ತಾ ಇವ್ರ್ಯಾರು ಶ್ರೀರಾಮಚಂದ್ರ ಭೂಮಿಗೆ ಬಂದಂತೆ ಕಾಣುತ್ತಿದ್ದಾನಲ್ಲ ಎಂದುಕೊಳ್ಳುತ್ತಿದ್ದಳು. ಅಷ್ಟರಲ್ಲಿ ಅವಳ ಕಾಲಿನ ಮೇಲೆ ಅವನ ಕೈ ಸ್ಪರ್ಶ ತಿಳಿದು ತನಗೇ ತಿಳಿಯದೆ ಅವನ ತಲೆ ಮೇಲೆ ಚೆನ್ನಾಗಿರಪ್ಪ ಎಂದು ಕೈಯಿಟ್ಟಿದ್ದಳು. ಅಮ್ಮ, ನಾನು Raghav Roy group of designing ಹೌಸ್ನ C E O Raghav. ನಿಮ್ಮ ಮಗಳು ಅನುಷ್ಕಾ ನಮ್ಮ ಕಂಪನಿಯ ಪ್ರಾಜೆಕ್ಟ್ ಸಕ್ಸಸ್ ಮಾಡಿಸಿದ್ದಾಳೆ. ಆ ಪ್ರಾಜೆಕ್ಟ್ ಕೈ ಸಿಕ್ಕಿರುವ ಖುಷಿಯಲ್ಲಿ ಒಂದು ಸಣ್ಣ ಪಾರ್ಟಿ ಕೂಡ ಇಟ್ಟಿದ್ದೀವಿ. ನಾಡಿದ್ದು ರಾತ್ರಿ ಪಾರ್ಟಿ ಇದ್ದು ದಯವಿಟ್ಟು ಕಳಿಸಿಕೊಡ್ತೀರಾ ಎಂದಿದ್ದ. ಅನುಷ್ಕಾ ಈ ದೂರ್ವಾಸ ಮುನಿ ಏನು ಹೇಳ್ಬಿಡ್ತಾನೋ ಅನ್ನೋ ಭಯದಲ್ಲಿ ಅವನನ್ನೇ ನೋಡುತ್ತಿದ್ದಳು. ಸುನೀತಾ ಅವನಿಗೆ ಅಯ್ಯೋ ನಮ್ಮನೇಲಿ ಹಾಗೆಲ್ಲ ಹೆಣ್ಮಕ್ಳು ಸೂರ್ಯ ಮುಳುಗಿದ ಮೇಲೆ ರಾತ್ರಿ ಹೊತ್ತಲ್ಲಿ ಹೊರಗೆಲ್ಲ ಹೋಗಲ್ಲಪ್ಪ. ಅವಳಿಗೆ ಹಾಗೆಲ್ಲ ಎಲ್ಲೂ ಬರಲ್ಲ ಎನ್ನುವಾಗ ಕೇಶವ್ ಯಾವಾಗಲೂ ಒಂದೇ ಥರ ಇರಬೇಕು ಅಂತೇನಿಲ್ಲ ಸುನೀತಾ. ಇವತ್ತಿನ ಮಕ್ಕಳು ಪಾರ್ಟಿ ಅಂತೆಲ್ಲ ಕಾಲೇಜ್ ಓದುವಾಗಲೇ ಶುರು ಮಾಡಿರುತ್ತಾರೆ. ಅಂಥದ್ರಲ್ಲಿ ನಮ್ಮ ಅನುಷ್ಕಾ ಅವಳ ಕಾಲ ಮೇಲೆ ನಿಂತಿದ್ದಾಳೆ. ಯಾಕೆ ಹೋಗಬಾರದು, ಹೋಗಲಿ ಬಿಡಿ ಎಂದಿದ್ದ. ಸುನೀತಾ ಏನೋ ಹೇಳುವ ಮೊದಲೇ ಸಂಜು ನೀವೇನೂ ಯೋಚನೆ ಮಾಡಬೇಡಿ ಸರ್, ಅಕ್ಕ ಬರ್ತಾಳೆ ಎಂದಳು ಬಂದು. ಸುನೀತಾ ಸಂಜು ಮುಖ ನೋಡುತ್ತಿದ್ದಳು. ತುಂಬಾ thanks ಅಪ್ಪಾಜಿ ಎಂದು ಅವರ ಕಾಲಿಗೂ ಆಶೀರ್ವಾದ ಪಡೆದಿದ್ದ ರಾಘವ್. ಸಂಜು ಮನದಲ್ಲಿ ಪರವಾಗಿಲ್ಲ ಭಾವ ಆವಾಗಲೇ ಅಪ್ಪ ಅಮ್ಮನ್ನ ಬುಟ್ಟಿಗೆ ಹಾಕೊಳ್ತಿದ್ದಾರೆ ಎನ್ನುತ್ತಾ ಅನುಷ್ಕಾಗೆ ಗುದ್ದಿದ್ದಳು. ರಾಘವ್ ಸರಿ ನಾನು ಅನುಷ್ಕಾ ಕೇಳಿದ್ದೆ, ಅವರು ನಿರಾಕರಿಸಿದ್ದರು. ಹಾಗಾಗಿ ನೇರವಾಗಿ ಮನೆಗೆ ಬರಬೇಕಾಯಿತು. ನಾನು ಹೊರಡ್ತೀನಿ, ನನಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಎಂದು ಅನುಷ್ಕಾ ಕಡೆ ನೋಡಿ ಅನುಷ್ಕಾ ನೀವು ಯಾವುದರಲ್ಲಿ ಬರ್ತೀರಾ? ಯಾಕೆ ಸುಮ್ಮನೆ ನೀವು ಬೇರೆ ಸ್ಕೂಟಿ ತಗೊಂಡು ಬರೋದು. ಹೇಗಿದ್ರೂ ನೀವು ಆ ಮೀಟಿಂಗಿಗೆ ಅಟೆಂಡ್ ಆಗಬೇಕಲ್ವಾ? ಇಬ್ಬರದು ಒಂದೇ ಕಡೆ ಮೀಟಿಂಗ್ ಇರುವಾಗ ಒಂದೇ ಕಡೆ ಹೋಗ್ಬೋದು. ಬನ್ನಿ ಮತ್ತೆ ಹೋಗೋಣ ಎಂದನು. ಮತ್ತೆ ಕೇಶವ್ ಕಡೆ ನೋಡಿ ಅಪ್ಪಾಜಿ ನಿಮ್ಮ ಮಗಳನ್ನ ನಾನು ಕರ್ಕೊಂಡು ಹೋದರೆ ಏನೂ ಪ್ರಾಬ್ಲಮ್ ಇಲ್ವಾ ಎಂದಾಗ ಕೇಶವ್ ಇಲ್ಲ ಎಂದು ಅನುಷ್ಕಾಗೆ ಹೋಗಲು ಅನುಮತಿ ನೀಡಿದ್ದರು. ಸ್ವತಃ ರಾಘವ್ ಕಾರ್ ಹಿಂದಿನ ಡೋರ್ ತೆಗೆದಿದ್ದ. ಅನುಷ್ಕಾ ಚುಪ್ ಎಂದು ಕುಳಿತಳು. ನಂತರ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತು ಕಾರ್ ಚಾಲು ಮಾಡಿದ್ದ. ಸ್ವಲ್ಪ ದೂರ ತಲುಪಿದ ನಂತರ ಮತ್ತೆ ಕಾರ್ ನಿಲ್ಲಿಸಿ ಇಲ್ಲಿ ಅನುಷ್ಕಾ, ಬಾ ಮುಂದೆ ಕೂತ್ಕೋ ಬಾ ಎಂದಿದ್ದ. ಅನುಷ್ಕಾ ಇಲ್ಲ ನಾನು ಇಲ್ಲೇ ಕಂಫರ್ಟ್ ಇದ್ದೀನಿ ಎನ್ನಲು ನೀನು ಬರ್ತೀಯಾ ಇಲ್ಲ ನಾನೇ ಅಲ್ಲಿಗೆ ಬರಲಾ ಎಂದವನ ಮಾತು ಕೇಳಿ ಥಟ್ಟನೆ ಇಳಿದು ಮುಂದೆ ಕುಳಿತಿದ್ದಳು. ಅನುಷ್ಕಾ ರಾಘವ್ ನೋಡುತ್ತಾ ನೀವು ಯಾವಾಗ ಹೇಗಿರ್ತೀರಾ ಅಂತ ಹೇಳೋಕೆ ಬರಲ್ಲ ಎಂದುಕೊಳ್ಳುತ್ತಿದ್ದಳು ಮನಸ್ಸಲ್ಲಿ ಅವನನ್ನೇ ನೋಡುತ್ತಾ.
Thanks, ನೀವು ನಮ್ಮ ಅತ್ತೆ ಮಾವನನ್ನು ಅಷ್ಟು ಚೆನ್ನಾಗಿ ಮಾತನಾಡಿಸಿದ್ದಕ್ಕೆ ಎನ್ನುತ್ತಿರುವ ಅನುಷ್ಕಾ ಕೈ ಹಿಡಿದು ಗೇರ್ ಮೇಲೆ ಅವಳ ಕೈಯಿಟ್ಟು ಆ ಕೈ ಮೇಲೆ ತನ್ನ ಕೈಯಿಟ್ಟು ಮುಂದೆ ರೋಡ್ ನೋಡುತ್ತಲೇ, ಅದಕ್ಕೆಲ್ಲ thanks ಯಾಕೆ? ನಮ್ಮ ಅಪ್ಪನೂ ನನಗೆ ಸಂಸ್ಕಾರ ಕಲಿಸಿದ್ದಾರೆ, ದೊಡ್ಡವರನ್ನ ನೋಡಿದ್ರೆ ರೆಸ್ಪೆಕ್ಟ್ ಕೊಡಬೇಕು ಅಂತ. ಅದಲ್ಲದೆ ಅವರು ನನ್ನ ಹೆಂಡತಿ ಮನೆಯವರು, ಹಾಗಾಗಿ ರೆಸ್ಪೆಕ್ಟ್ ಜಾಸ್ತಿನೇ ಕೊಡಬೇಕು. ಒಬ್ಬ ಅಳಿಯನಾಗಿ ಅದು ನನ್ನ ಕರ್ತವ್ಯ ಎಂದಿದ್ದ. ಅತ್ತೆ ಮನೆ? ಅಳಿಯ? ಎಂದಳು ಅನುಷ್ಕಾ. ಹ್ಞೂ. ಇವತ್ತಲ್ಲ ನಾಳೆ ನೀನು ನನ್ನ ಹೆಂಡತಿ, ನಾನು ನಿನ್ನ ಗಂಡ. ಆವಾಗ ಆವಾಗ ನಿಮ್ಮನೆ ನನಗೆ ಅತ್ತೆ ಮನೆ ಅಲ್ವಾ? ಹಾಗಾಗಿ ಇವತ್ತಿಂದನೇ ಪ್ರಾಕ್ಟೀಸ್ ಎನ್ನುತ್ತಾ ಅವಳ ಕೈಯಿಂದ ಗೇರ್ ಬದಲಿಸಿದ. ಅನುಷ್ಕಾ ಅವನನ್ನು, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಒಮ್ಮೊಮ್ಮೆ ಅಷ್ಟೊಂದು ಕೋಪ ಮಾಡ್ಕೋತೀರಾ, ಕೆಲವೊಮ್ಮೆ ಎಷ್ಟು ಶಾಂತರಾಗಿರ್ತೀರಾ. ಒಂದೊಂದು ಸಾರಿ ಫುಲ್ ಸ್ಟ್ರಿಕ್ಟ್, ಒಂದು ಸಾರಿ ಫುಲ್ ಚಿಕ್ಕ ಮಕ್ಕಳ ಥರ ಆಡ್ತೀರಾ ಎನ್ನುತ್ತಿದ್ದ ಅನುಷ್ಕಾಳ ಕೈ ಮೇಲೆ ರಾಘವ್ ತನ್ನ ಬೆರಳು ನಡೆಸುತ್ತಿದ್ದನು. ಅವಳ ಅವನ ಕೈ ಹಿಡಿದು ನೋಡಿ ಈ ಥರ ಎನ್ನುವ ಅವಳಿಗೆ, ಹೌದು ಎಲ್ಲರ ಜೊತೆ ಹೇಗಿರಬೇಕೋ ಹಾಗೆ ಇರಬೇಕು ತಾನೇ. ನಿನ್ನ ಮುದ್ದು ಮಾಡದೆ ಆಫೀಸ್ ಜೊತೆಲಿರೋರನ್ನ ಸ್ಟಾಫ್ನೆಲ್ಲ ಮುದ್ದು ಮಾಡೋಕ್ಕಾಗುತ್ತಾ? ಮಾಡಿದಾಗ ಕೋಪ ಬರೋದು, ಪ್ರೀತಿ ಇದ್ದವ್ರ ಮೇಲೆ ಮುದ್ದು ಮಾಡೋದು, ಖುಷಿ ಇದ್ದಾಗ ನಗಾಡೋದು, ಅಳು ಬಂದಾಗ ಅಳೋದು, ಅದೇ ಅಲ್ವಾ ಜೀವನ ಎನ್ನುತ್ತಿದ್ದ ಅವನನ್ನು ನೋಡುತ್ತಿದ್ದ ಅನುಷ್ಕಾಗೆ, ನನ್ನ ಪ್ರೀತಿಯ ಹುಡುಗಿಗೆ ಕೊಡೋ ಮುತ್ತನ್ನ ಬೇರೆ ಯಾರಿಗಾದ್ರೂ ಕೊಡ್ಬೋದಾ ಎಂದಿದ್ದನು. ಈ ಮಾತು ಕೇಳಿ ಅನುಷ್ಕಾಗೆ ಸಿಟ್ಟು ಬಂದಿತ್ತು. ಅವನಿಂದ ಕೈ ಕಿತ್ತುಕೊಂಡು ಹೊರಗಡೆ ಕಿಟಕಿಯಲ್ಲಿ ಆಚೆ ಪ್ರಪಂಚ ನೋಡಲು ತಿರುಗಿದ್ದಳು. ಅನುಷ್ಕಾ ತನ್ನ ಮೇಲಿಟ್ಟಿರುವ ಜಲಸಿಯನ್ನು ನೋಡಿ ರಾಘವ್ಗೆ ಒಂದು ರೀತಿ ಖುಷಿಯಂತೂ ಆಗಿದ್ದು ನಿಜ. ಮುಂದೆ ಏನಾಗಬಹುದು? ರಾಘವ್ ಅನುಷ್ಕಾಳನ್ನು ಹೇಗೆ ಮನವೊಲಿಸುತ್ತಾನೆ? ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.